ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಇವತ್ತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕೊನ್ನೂರು ಗ್ರಾಮದ ಮಟ್ಟಿ ವಸ್ತಿಯ ನೂರಾರು ಸಾರ್ವಜನಿಕರು ಸೇರಿ ಇದು ಐದನೇ ಬಾರಿ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡುತ್ತಾ ವಿನಂತಿಸಿಕೊಳ್ಳೋದೇನೆಂದ್ರೆ, ಸರ್ವೆ ನಂಬರ್ 247ರೊಳಗೆ, ಕೊನ್ನೂರು ಗ್ರಾಮದ ಸರ್ವೆ ನಂಬರ್ 247ರೊಳಗೆ ನಾವು ಸುಮಾರು 300 ಜನ ಕುಟುಂಬಗಳು ಗುಡಿಸಲು ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಾ ಸುಮಾರು 30 ವರ್ಷಗಳಿಂದ ವಾಸ ಮಾಡ್ಕೊತ ಬಂದಿದ್ದಾರೆ. ಇವತ್ತು ಸುಮಾರು 30 ವರ್ಷಗಳಿಂದ ಅಲ್ಲಿರ್ತಕ್ಕಂಥ ನಿರಾಶ್ರಿತ ಜನರಿಗೆ ಯಾವುದೇ ಉತ್ತಾರ ಆಗಲಿ, ಹಕ್ಕುಪತ್ರ ಆಗಲಿ ವಿತರಣೆ ಮಾಡಿರುವುದಿಲ್ಲ. ಅಲ್ಲಿ ಮೂಲಭೂತ ಸೌಕರ್ಯಗಳು ಕೇವಲ ಕುಡಿಯುವ ನೀರು ಬಿಟ್ಟು ಮತ್ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಅಲ್ಲಿ ಒಂದು ಬೀದಿ ದೀಪಗಳಿಲ್ಲ, ಏನೂ ಇಲ್ಲ ಅಂತೇಳಿ ಹಲವಾರು ಬಾರಿ ನಾವು ಮನವಿ ಕೊಡ್ಕೊತ ಬಂದಿದ್ದೀವಿ. ನಾವು ಮನವಿ ಕೊಡೋದು, ಹೋಗೋದು, ಮತ್ತೆ ಐದಾರು ತಿಂಗಳು ಕಾಯೋದು, ಮತ್ತೆ ಮನವಿ ಕೊಡೋದು, ಹೋಗೋದು, ಬರೇ ಇದೇ ರೀತಿ ಮುಂದುವರೆದೈತಿ. ಅದಕ್ಕಂತೇಳೇನೆ ನಾವು ಈಗ ಒಂದು 15 ದಿನದಿಂದ ಅಧಿವೇಶನದ ಸಂದರ್ಭದೊಳಗೆ ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಒಂದು ಸುಮಾರು 140 ಜನ ಹೋಗಿ ವಿಧಾನಸೌಧಕ್ಕೆ ಹೋಗಿ ನಾವು ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂದ್ರೆ, ಕಂದಾಯ ಗ್ರಾಮ ಮಾಡಿರಿ, ನಮ್ಮ ಕಂದಾಯ ಗ್ರಾಮ ಮಾಡಿ ನಮಗೆ ಉತ್ತಾರ ಕೊಡ್ರಿ ಅಂತೇಳಿ ನಾವು ಮನವಿ ಮಾಡಿದ್ವಿ. ಅವ್ರು ಈಗಾಗಲೇ ಒಂದು ಲೆಟರ್ ಬರೆದಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕಾ ಅಧಿಕಾರಿಗಳಿಗೆ. ಅದನ್ನ ಅದ ಪ್ರಸ್ತಾವನೆ ಇಟ್ಕೊಂಡು ಬರುವ ದಿನಾಂಕ 15ರೊಳಗೆ, ಸೆಪ್ಟೆಂಬರ್ 15ರ ಒಳಗಾಗಿ ನಮ್ಮ ಕೊನ್ನೂರು ಗ್ರಾಮದ ಮಟ್ಟಿ ಪ್ಲಾಟನ್ನ ಕಂದಾಯ ಗ್ರಾಮ ಮಾಡಿ ಅಲ್ಲಿ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕಂತೇಳಿ ನಾವು ಸುಮಾರು ನೂರಾರು ಜನ ಕೂಡಿಕೊಂಡು ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದಿದ್ದೀವಿ. ನಾವು ಬೇಡಿಕೆ ಸ್ಪಷ್ಟವಾಗಿ ಹೇಳ್ತೀವಿ. ಒಂದು, ಸರ್ವೆ ನಂಬರ್ 247ರ ಆಸ್ತಿ ಸರ್ಕಾರದ, ಕರ್ನಾಟಕ ರಾಜ್ಯಪಾಲರ ಇರ್ತಕ್ಕಂಥದ್ದು ಆಸ್ತಿ ಅದ. ನಮಗೆ ಅಲ್ಲಿರ್ತಕ್ಕಂಥ ನಿರಾಶ್ರಿತ 300 ಕುಟುಂಬಗಳಿಗೆ ಮತ್ತು ಸರ್ಕಾರಿ ಕಚೇರಿಗಳಿಗೆ ಈಗಾಗಲೇ 8 ಎಕರೆ ಹಾಸ್ಟೆಲ್ ಕೊಟ್ಟತ್ತಿ. ಇನ್ನಿತರ ಸರ್ಕಾರಿ ಕಚೇರಿಗಳು, ಶಾಲೆಗಳು ಇವೆಲ್ಲ ಇಟ್ಟುಕೊಂಡು, ದೃಷ್ಟಿಯಿಂದ ಇಟ್ಟುಕೊಂಡು ಅಲ್ಲಿ ಸುಮಾರು 300 ಎಕರೆ ಇದ್ದಂಥ ಸರ್ಕಾರಿ ಜಮೀನೊಳಗೆ ನಮಗೆ ಕನಿಷ್ಠ ಒಂದು 50 ಎಕರೆ ಮೀಸಲಿಡಬೇಕು. 50 ಎಕರೆ ಕಂದಾಯ ಗ್ರಾಮ ಅಂತೇಳಿ ಘೋಷಣೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಬಡ ಕುಟುಂಬಗಳಿಗೆ ಹಕ್ಕುಪತ್ರ ಮತ್ತು ಈ ಸ್ವತ್ತು ಉತ್ತಾರ ತಕ್ಷಣ ಕೊಡಬೇಕು. ಕೊಟ್ಟ ನಂತರ ಅಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ಕುಡಿಯುವ ನೀರು, ವಿದ್ಯುತ್ತು, ರಸ್ತೆ, ಚರಂಡಿ ಮತ್ತು ಬಡಬಗ್ಗರಿಗೆ ಅಲ್ಲಿ ಗುಡಿಸಲಿದ್ದಂಥವ್ರಿಗೆ ಎಲ್ಲರಿಗೂ ಆಶ್ರಯ ಮನೆ ಕಟ್ಟಿ ಕೊಡಬೇಕಂತೇಳಿ ನಾವು ಹಲವಾರು ಬಾರಿ ಹೋರಾಟ ಮಾಡಕ್ಕೆ ಬಂದಿದ್ದೀವಿ ಇವತ್ತು. ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಒಂದು ವಿನಂತಿ ಮೂಲಕನ ಹೇಳಕತ್ತೀವಿ ನಾವು, ತಕ್ಷಣ 15 ತಾರೀಕೊಳಗಾಗಿ ನಮ್ಮ ಕಂದಾಯ ಗ್ರಾಮ ಘೋಷಣೆ ಮಾಡಬೇಕು. ಅಲ್ಲಿ ಮೂಲಭೂತ ಸೌಕರ್ಯಗಳು ವಿತರಣೆ ಮಾಡಿ, ಹಕ್ಕುಪತ್ರ ವಿತರಣೆ ಮಾಡಿ, ಈ ಸ್ವತ್ತು ವಿತರಣೆ ಮಾಡಿ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊತಾ ಬಂದಿದ್ದೀವಿ ಇವತ್ತು. ಅದಕ್ಕೆ ಮಾನ್ಯ ತಾಲೂಕಾ ತಹಸೀಲ್ದಾರ್ ಸಾಹೇಬರಾದಂಥ ಅವರು ಮಾನ್ಯ ಗ್ರಾಮ ಸಭೆ ಮಾಡಿ ಇದನ್ನ ಪ್ರಸ್ತಾವನೆ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತೀವಿ, ಇದನ್ನು ಮಾಡಬೇಕಾದಂಥವ್ರು ಜಿಲ್ಲಾಧಿಕಾರಿಗಳನ್ನ ಅಂತೇಳಿ ನೇರವಾಗಿ ಹೇಳಿದಾರೆ ಅವರು. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋಕೆ ಇವತ್ತು ಎಲ್ಲರೂ ಸೇರಿ ಇಲ್ಲಿ ಬಂದೀವಿ. ನಮಗೆ ಮಡ್ಡಿ ಪ್ಲಾಟ್ದ ಅನ್ನುವಂಥದ್ದು ಕಂದಾಯ ಗ್ರಾಮ ಘೋಷಣೆ ಮಾಡಿ ಈಗಾಗಲೇ ಗ್ರಾಮ ಸಭೆ ಒಳಗೆ, ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಒಳಗೆ ಎ.ಜಿ. ದೇಸಾಯಿ ನಗರ ಅಂತೇಳಿ ಈಗಾಗಲೇ ಅಧಿಕೃತವಾಗಿ ठराव ಸರ ಮಾಡ್ಕೊಂಡಿದ್ದೀವಿ ನಾವು. ಆ ಮಡ್ಡಿ ಪ್ಲಾಟ್ ಹೆಸರನ್ನು ಅಳಿಸಿ ಎ.ಜಿ. ದೇಸಾಯಿ ನಗರ ಅಂತೇಳಿ ಘೋಷಣೆ ಮಾಡಿ ನಮ್ಗೆ ಈ ಸ್ವತ್ತು ಉತ್ತಾರ ವಿತರಣೆ ಮಾಡಿದ್ರೆ ಈ 30 ವರ್ಷಗಳಿಂದ ಹೋರಾಟ ಮಾಡೋದು ನ್ಯಾಯ ಸಫಲ ಆಕೈತಿ ಅಂತೇಳಿ ಒಂದು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ನಾವು ಧನ್ಯವಾದಗಳು ಹೇಳಕ್ಕೆ ಬಯಸ್ತೀವಿ. ಒಂದು ವೇಳೆ ನೀವು ಏನಾದರೂ 15 ತಾರೀಕೊಳಗೆ ಕಂದಾಯ ಗ್ರಾಮ ಘೋಷಣೆ ಮಾಡದೇ ಇದ್ರೆ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಚುನಾವಣೆಗಳನ್ನು ಸಂಪೂರ್ಣ ಬಹಿಷ್ಕರಿಸ್ತೀವಿ. ಅಲ್ಲಿ ಯಾವುದೇ ರೀತಿ ಚುನಾವಣೆಗಳನ್ನು ಆಗುವುದಂತೆ ತಡೆದು ಯಾರೂ ಮತ ಹಾಕದೆ ನಾವು ಬಹಿಷ್ಕರಿಸಿ, ನೇರ ನೇರವಾಗಿ ಬಹಿಷ್ಕರಿಸ್ತೀವಿ ಸಾಮೂಹಿಕವಾಗಿ. ಆದ್ದರಿಂದ ಕರ್ನಾಟಕ ರಾಜ್ಯ ಸರ್ಕಾರ ಆಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ನಮ್ಮ ತಕ್ಷಣ ಮನವಿಗೆ ಸ್ಪಂದನೆ ಮಾಡಿ ಈ ಬಡಬಗ್ಗರಿಗೆ ನ್ಯಾಯ ಕೊಡಿಸದೇ ಇದ್ರೆ ನಾವು ಹೋರಾಟ ಇದು ಇಲ್ಲಿಗೆ ಸ್ಟಾಪ್ ಆಗಿಲ್ಲ, ಮುಂದುವರಿತೈತಿ ಅಂತೇಳಿ ವಿನಂತಿ ಮೂಲಕನ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡುತ್ತಾ ಇವತ್ತು ನಮ್ಮ ಹೋರಾಟನ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ತಕ್ಷಣ ಸ್ಪಂದನೆ ಮಾಡ್ಬೇಕಂತೇಳಿ ಎಲ್ಲರೂ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೋತೀವಿ ನಾವು. ಬೋಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೋಲೋ ಭಾರತ್ ಮಾತಾ ಕಿ!